ಒಂದು ಸುಂದರವಾದ ಕಾಡಿನಲ್ಲಿ ಒಂದು ಬುದ್ಧಿವಂತ ನರಿ ಮತ್ತು ಒಂದು ಕುತೂಹಲಿ ಮಂಗ ವಾಸವಾಗಿದ್ದವು. ನರಿಯು ತನ್ನ ಚುರುಕುತನಕ್ಕೆ ಹೆಸರುವಾಸಿಯಾಗಿತ್ತು, ಆದರೆ ಮಂಗವು ಪ್ರತಿದಿನ ಹೊಸ ವಿಷಯಗಳನ್ನು ಕಲಿಯುವ ಹಂಬಲದಿಂದ ಅಲೆದಾಡುತ್ತಿತ್ತು. ಒಂದು ದಿನ ಮಂಗವು ಮರದ ಮೇಲೆ ಕುಳಿತುಕೊಂಡಿರುವಾಗ, ನರಿಯು ನೆಲದಲ್ಲಿ ಏನನ್ನೋ ಅಗೆದು ಒಂದು ಹೊಳೆಯುವ ವಸ್ತುವನ್ನು ಮಡಕೆಯೊಳಗೆ ಹಾಕಿ ಮುಚ್ಚಿಡುವುದನ್ನು ಕಂಡಿತು. ನರಿಯು ಆ ಮಡಕೆಯನ್ನು ಎಚ್ಚರಿಕೆಯಿಂದ ಕಾಯುತ್ತಾ ಅದರ ಸುತ್ತಲೂ ಅಡ್ಡಾಡಲು ಶುರುಮಾಡಿತು. "ಅದು ಏನಾಗಿರಬಹುದು? ಒಳಗಡೆ ಏನಿದೆ?" ಎಂದು ಮಂಗಕ್ಕೆ ತೀವ್ರ ಕುತೂಹಲ ಶುರುವಾಯಿತು. ಮಂಗವು ತಕ್ಷಣವೇ ಮರದಿಂದ ಇಳಿದು ನರಿಯ ಬಳಿ ಬಂದು, "ನರಿಣ್ಣ, ನೀನು ಆ ಮಡಕೆಯಲ್ಲಿ ಏನನ್ನು ಬಚ್ಚಿಟ್ಟಿದ್ದೀಯಾ? ಅದು ತುಂಬಾ ವಿಶೇಷವಾದದ್ದೇ?" ಎಂದು ಕೇಳಿತು. ನರಿ ಮುಗುಳು ನಕ್ಕು, "ಓಹೋ ಮಂಗಣ್ಣ, ಇದು ಒಂದು ದೊಡ್ಡ ರಹಸ್ಯ. ಇದನ್ನು ನೋಡಲು ಒಂದು ಸಣ್ಣ ಸವಾಲು ಇದೆ. ನೀನು ಒಂದು ನಿಮಿಷ ಕಣ್ಣು ಮುಚ್ಚಿ ಒಂದು ಕಾಲಿನಲ್ಲಿ ನಿಲ್ಲಬೇಕು. ಆಗ ನಾನು ನಿನ್ನ ಕುತೂಹಲವನ್ನು ತೀರಿಸುತ್ತೇನೆ," ಎಂದಿತು. ತನ್ನ ಕುತೂಹಲವನ್ನು ನಿಯಂತ್ರಿಸಲು ಆಗದ ಮಂಗವು ನರಿ ಹೇಳಿದಂತೆ ಕಣ್ಣು ಮುಚ್ಚಿ ಒಂದು ಕಾಲಿನಲ್ಲಿ ನಿಂತಿತು. ಮಂಗವು ಕಣ್ಣು ಮುಚ್ಚಿದ ತಕ್ಷಣ, ಬುದ್ಧಿವಂತ ನರಿಯು ಆ ಮಡಕೆಯನ್ನು ತೆಗೆದುಕೊಂಡು ಸರಸರನೆ ಬೇರೆ ಕಡೆಗೆ ಜಾರಿಕೊಂಡಿತು. ಮಂಗ ಕಣ್ಣು ತೆರೆದಾಗ ನರಿ ಮತ್ತು ಮಡಕೆ ಎರಡೂ ಕಾಣಿಸಲಿಲ್ಲ. ತನ್ನ ಅತಿಯಾದ ಕುತೂಹಲಕ್ಕೆ ತಾನು ಮೂರ್ಖನಾದೆ ಎಂದು ಮಂಗಕ್ಕೆ ಅನಿಸಿತು.